ಸರ್ ಬರೆದಿರುವಂಥ ಸಾಂಗ್ ಇರ್ಬೋದು. ಸೊ ಡ್ಯಾನ್ಸ್ ನಂಬರ್ ಅಂತ ಬಂದಾಗ ಗಣೇಶ್ ಸರ್ ಸೊ ತುಂಬಾ ಅಂದರೆ ಅವ್ರ ಸಿನಿಮಾದಲ್ಲಿ ಡ್ಯಾನ್ಸ್ ಸ್ವಲ್ಪ ಕಮ್ಮಿ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ಎಟ್ಟ ಎಟ್ಟ ನೋಡಬೇಕಾದ್ರೆ ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ, ಫುಲ್ ಡ್ಯಾನ್ಸ್ ಸ್ಟೆಪ್ಸ್ ಇದೆ. ಸೊ
ನನಗೆ ಡ್ಯಾನ್ಸ್ ಅಂದರೆ ಭಾಳ ಇಷ್ಟ. ಅಂದರೆ ಏನಾಯಿತು ಅನಿಸುತ್ತಿದೆ ಹಿಟ್ಟಾಯಿತು, ಮಿಂಚಾಗಿ ನೀನು ಬರಲು ಹಿಟ್ಟಾಯಿತು, ಕನಸೋ ಇದು ನನಸೋ ಇದು, ನೀ ಸನಿಹಕ್ಕೆ ಬ ಈ ಥರ ಸಾಂಗ್ಸ್ ಮಾಡಿ. ಸೊ ನನಗೆ ಅದೇ ಥರ ತರೋರು, ಸರ್ ನಡ್ಕೊಂಬನ್ನಿ ಸರ್, ಸರ್ ಕ್ಲೋಸಪ್ಪಲ್ಲಿ ಹಾಡಿ ಸರ್ ಸಾಕು ಅಂತ. ನಾನು ಹೇಳ್ತಿದ್ದೆ ಡ್ಯಾನ್ಸ್ ಮಾಡ್ತೀನಿ ರೋ ಅಂತ. ಸರ್ ಬೇಡ ಸರ್ ಇಷ್ಟೇ ಮಾಡಿ ಅಂತ. ಏನ ಅದು ಡೈರೆಕ್ಟ್ ಡೈರೆಕ್ಟ್ರ್ ಡಿಮ್ಯಾಂಡ್ ಅದು. ಅದು ರೋಮಿಯೋ ನೋಡಿ ಡ್ಯಾನ್ಸ್ ಇರುತ್ತೆ, ಗೋಲ್ಡಾ ಗೋಲ್ಡು ಪ್ಯೂರು ಅದು. ಸೊ if song demand ಮಾಡಿದಾಗ ನಂಗೆ ಡ್ಯಾನ್ಸ್ ಮಾಡೋಕ್ಕೆ ಭಾಳ ಇಷ್ಟ. ಆ ಅದೇ ಥರ ಸಬ್ಜೆಕ್ಟ್ ಬಂದಾಗಲೂ ತುಂಬ ಖುಷಿಯಾಗಿ ಮಾಡಿದೆ. ಬೇಸಿಕ್ ನಾವು ಡ್ಯಾನ್ಸಿಂದನೇ ಕರಿಯರ್ನ ಸ್ಟಾರ್ಟ್ ಮಾಡಿದ್ದಲ್ಲ, ಆರ್ಕೆಸ್ಟ್ರಾ ಡ್ಯಾನ್ಸು ಅದು ಇದು ಅಂತ. ಸೊ ಎಟ್ಟ ಎಟ್ಟ ಸಾಂಗಲ್ಲಿ ಆ ಡ್ಯಾನ್ಸ್ ನಂಬರ್ ಫಸ್ಟ್ ಟ್ಯೂನ್ ಕೇಳಿದಾಗಲೇ ಖುಷಿ ಆಯ್ತು ನನಗೆ. ಸಾಯಿ ಕಾರ್ತಿಕ್ ಅವರು ಕೊಟ್ಟಿದ್ದು ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಚಂದನ್ ಅವರು ಕೂಡ ಭಾಳ ಚೆನ್ನಾಗಿ ಹಾಡಿದ್ದಾರೆ, ಲಿರಿಕ್ಸ್ನ ಬರೆದಿದ್ದಾರೆ. ಸೊ ಒಂದಿನ ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿ ಸಾಂಗ್ ಮಾಡಿದ್ವಿ. ಎಲ್ಲ ಸಾಂಗ್ಸು ಚೆನ್ನಾಗಿದೆ ಸಿನಿಮಾಲಿ.
ನಿಜವೇ ಅಥವಾ ಅದು ಕೂಡ ಜಯಂತ್ ಸರ್ ನಿಮ್ಗಂದರೆ ಸಪ್ರೇಟಾಗಿ ಏನೋ ಒಂದು ಡಿಫ್ರೆಂಟಾಗಿ ಒಂದು ಕ್ರಿಯೇಟ್ ಆಗುತ್ತೆ.
I am very lucky ಇವರೇ ಆ ಥರದಲ್ಲಿ ಚೆನ್ನಾಗಿ ಬರೆದು ಕೊಡ್ತಾರೆ ನನಗೆಲ್ಲ ಸಾಂಗ್ಸು. ಮ್ಯೂಸಿಕ್ ಡೈರೆಕ್ಟ್ರು ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ. ನಿಜವೇ ಅಥವಾ ಇದು ಕನಸೆ ಮೆಲೋಡಿಯಸ್ ಟ್ರ್ಯಾಕ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದೀವಿ ಆ ಸಾಂಗ್ನ. ಅದಾದಮೇಲೆ ಸೋತೆಯ ಹೃದಯ ಅಂತ ಇನ್ನೊಂದು ಸಾಂಗ್ ಇದೆ ಮೆಲೋಡಿ. ಅದಾದಮೇಲೆ he is golden star ಅಂತ ಒಂದು ಸಾಂಗು. ನಾನು ಹೇಳಿದೆ he is golden star ಅಂತ ಹಾಕಿದ್ರಿ ಬೇಡ ಯಾಕೆ ಸುಮ್ಮನೆ ಅಂತ. ಇಲ್ಲ ಸರ್ ಬೇಕು ಅಂತ ನಮ್ಮ ಡೈರೆಕ್ಟ್ರು ಇಡೀ ಕ್ರೂ ಬೇಕು ಬೇಕು ಅಂತ ಹಾಕೋದು. That song ಆ ಸೌಂಡು ಭಾಳ ಚೆನ್ನಾಗಿದೆ ಆ ಸಾಂಗ್. ಎಲ್ಲದಕ್ಕಿಂತ ಹೆಚ್ಚಾಗಿ ರೀ ರೆಕಾರ್ಡಿಂಗ್ ಸಾಯಿ ಕಾರ್ತಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ.
ಸರ್, ಇದು ಆ, ಈ ಸಿನಿಮಾದ ಒಂದು ಟೀಸರ್ ನೋಡಿದಾಗ ಕೆಲವರು ಫೋ ಮಿಸ್ಟರ್ ಫೋರ್ ಟ್ವೆಂಟಿ ಅಥವಾ ರೋಮಿಯೋ ಫ್ಲೇವರ್ ಇದೆ ಅನ್ನೋ ಥರ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ sir?
It's complete entertaining film, ಯಾವ ಫ್ಲೇವರು ಇಲ್ಲ ಇದರಲ್ಲಿ. It's entertaining film.
Sir, ಪಾತ್ರ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡೋ ಪಾತ್ರ ನಿಮ್ದಾಗಿದೆಯಲ್ಲ, ಆ ಪಾತ್ರ ಕೂಡ ಎಂಟರ್ಟೈನಿಂಗ್ ಆಗಿ ಸಾಗುತ್ತಾ ಅಥವಾ ಅದು ಅದು ತುಂಬ ಕಷ್ಟದಲ್ಲಿರುತ್ತಾ ಅಥವಾ ಹೆಂಗೆ?
ಅದು ಕಷ್ಟದಲ್ಲಿರುತ್ತೆ.
ನಮಗೆ ನಮಗೆ ಖುಷಿ, ನಿಮಗೆಲ್ಲ ಕಷ್ಟ ಪಾತ್ರ.
ಅಂದರೆ ನೋಡೋರ್ಗೆ ಗೊತ್ತಿರುತ್ತೆ ಏನಾಗ್ತಿದೆ ಅಂತ, ಅಲ್ಲಿ ಕ್ಯಾರೆಕ್ಟರ್ಸ್ ಗೊತ್ತಿರಲ್ಲ. ಆ ಆ ಪ್ಯಾಟರ್ನ್ ಸಿನಿಮಾ ಅವನು ಯಾವ ಥರದಲ್ಲಿ ಹೇಳ್ಬೋದು ನಿಮಗೆ. ಒಂದು ಪ್ರಿಯದರ್ಶನ್ ಅವರು ಫಿಲ್ಮ್ ನೋಡಿದಾರಲ್ಲ, ಅದು ನಮ್ಮ ಸಾಯಿ ಪ್ರಕಾಶ್ ಅವ್ರದ್ದು ಹಳೆ ಫಿಲ್ಮ್ಸ್. ಅಂದರೆ ಸ್ಕ್ರೀನ್ ಪ್ಲೇ ವೈಸ್ ಇತ್ತೀಚೆಗೆ ಯಾವ ಫಿಲ್ಮ್ ಬಂತು ಫನ್ನು, ಸ್ಕ್ರೀನ್ ಪ್ಲೇ ವೈಸ್ ಹೆಂಗಿರುತ್ತೆ ಅಂದರೆ ನಿಮಗೆ
ಸರ್, ಇತ್ತೀಚೆಗೆ ಬಂದಿದ್ದು ನಿಮ್ಮದೇ ಸರ್.
ಗಾಳಿಪಟ ಸಖತ್.
ಸ್ಕ್ರೀನ್ ಪ್ಲೇ ವೈಸ್ ಏನು ಅಂದರೆ ಆಡಿಯನ್ಸ್ಗೆ ಎಲ್ಲ ಸತ್ಯ ಗೊತ್ತಿದೆ, ಅಲ್ಲಿ ಗೊತ್ತಿಲ್ಲ, ಕ್ಯಾರೆಕ್ಟರ್ಸ್ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಹಾಂ, ಕ್ಯಾರೆಕ್ಟರ್ ಗೊತ್ತಿಲ್ಲ.
ಬಟ್ ಕ್ಲೈಮ್ಯಾಕ್ಸ್ ಹೆಂಗಾಗುತ್ತೆ ಅಂದರೆ ಆ ಆಡಿಯನ್ಸು ಅಂದ್ಕೊಳ್ಳಲ್ಲ ಈ ಥರ ಆಗುತ್ತೆ ಅಂತ, ಟರ್ನ್ ತೊಗೊಳುತ್ತೆ ಅಂತ. ಈವನ್ ಕ್ಯಾರೆಕ್ಟರ್ಸ್ಗೂ ಗೊತ್ತಿರಲ್ಲ ಈ ಥರ ಟರ್ನ್ ತೊಗೊಳುತ್ತೆ ಅಂತ. ಅದಕ್ಕೆ ಹೇಳಿದೆ ನಾನು, ಕ್ಲೈಮ್ಯಾಕ್ಸ್ ಪಾರ್ಟ್ ಏನಿದೆ ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಒಂಥರ ಬೇರೆ ಥರನೇ ಹೋಗ್ತಾ ಇರುತ್ತೆ. ಅಲ್ಲಿ ಕ್ಲೈಮ್ಯಾಕ್ಸಲ್ಲಿ ಅರವಿಂದ್ ಬೋಳಾರ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಇದು ಮದುವೆ ಮಾಡಿಸ್ತಾ ಇರ್ತಾರೆ, ಪುರೋಹಿತರು ಕ್ಯಾರೆಕ್ಟ್ರು, ಪೂಜಾರಿ ಕ್ಯಾರೆಕ್ಟ್ರು ಮಾಡಿದ್ದಾರೆ. ಅದು ಕನ್ಫ್ಯೂಷನಲ್ಲಿ ಏನೇನೋ ಹೇಳ್ತಾ ಇರುತ್ತೆ, ಅದೊಂದು ಫುಲ್ಲು ಖುಷಿ ಕೊಡುತ್ತೆ ಆಡಿಯನ್ಸ್ಗೆ.
ಇನ್ನು ಅಣ್ಣ, ಇತ್ತೀಚಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳು ಹಾವಳಿ ತುಂಬ ಜೋರಾಗಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಬಟ್ ನಿಮ್ಮ ಸಿನಿಮಾಗಳು ಅಂತ ಬಂದರೆ ಪ್ಯಾನ್ ಇಂಡಿಯಾಗೆ ನೀವು ಮನಸ್ಸು ಮಾಡ್ತಾ ಇಲ್ವೋ ಅಥವಾ ನಿರ್ದೇಶಕರು ಇಲ್ಲ ಪ್ರೊಡ್ಯೂಸರ್ ಮಾಡ್ತಿಲ್ವೋ, ಹೇಗೆ?
ಇಲ್ಲ, ನನ್ನ ಪ್ರಕಾರ ಎನಿ ಸಿನಿಮಾ ಬರಲಿ, ಕಂಟೆಂಟ್ ಓರಿಯೆಂಟೆಡು ಚೆನ್ನಾಗಾಗ್ಬಿಟ್ರೆ ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ಬಿಡುತ್ತೆ. ಆ್ಯಂಡ್ ಇವತ್ತು ಇಂಡಸ್ಟ್ರಿ ತುಂಬ ಚೆನ್ನಾಗಿ ಬೆಳೆದಿದೆ. ಒಂದು ಸಿನಿಮಾ ಅಂತ ಬಂದಾಗ ಚೆನ್ನಾಗಿದ್ರೆ ಹಾಂ ಎಲ್ಲ ಲ್ಯಾಂಗ್ವೇಜ್ ಅವರು ನೋಡ್ತಾರೆ. ಆ್ಯಂಡ್ ಇವತ್ತು ನಿಮಗೆ ಗೊತ್ತು, ಈ ಎರಡು ಮೂರು ವರ್ಷದಲ್ಲಿ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತ. ಓಕೆ, ಪ್ಯಾನ್ ಇಂಡಿಯಾ ಅಂತ ಬಂದಾಗ ಕಂಟೆಂಟು ಹಾಗೇ ಇರಬೇಕು, ಯಾರೂ ನಮಗೆ ಬೆರಳು ತೋರಿಸ್ಬಾರ್ದು, ನೋ ಅದೇ ಥರ ಮಾಡಬೇಕು. ಸೊ ಖುಷಿ ಏನು ಅಂದರೆ ನಮ್ಮ ಕನ್ನಡ ಸಿನಿಮಾಗಳು ಆ ಮಟ್ಟಕ್ಕೆ ಹೋಗ್ತಾ ಇದೆಯಲ್ಲ. ಕಂಟೆಂಟ್ ವೈಸ್ ಈಗ ಕಾಂತಾರ ಮ್ಯಾಸಿವ್ ಹಿಟ್ ಫಿಲ್ಮ್ ಹೇಗೋಯ್ತು ಕನ್ನಡ ಸಿನಿಮಾ ಅದು, ಆಮೇಲೆ ಅದು ಪ್ಯಾನ್ ಇಂಡಿಯಾ ಆಯಿತು.
ಎಸ್,
ನನಗೆ ಆ ಥರ ಇಷ್ಟ. ನಿಮಗೆ ಓವರ್ ಒಂದು ಎಕ್ಸ್ಪೆಕ್ಟೇಷನ್ ಕೊಟ್ಟು ಹೋಗೋದಕ್ಕಿಂತ ಒಂದು ಕಂಟೆಂಟ್ ವೈಸ್ ಒಂದು ನೀಟ್ ಸಿನಿಮಾ ಮಾಡಿ ಹೋದಾಗ ಎಲ್ಲ ಬಂದು ನೋಡಬೇಕು, ನಮ್ಮ ಭಾಷೆಯಲ್ಲಿ ನೋಡಬೇಕು, ಆಮೇಲೆ ಬೇರೆ ಭಾಷೆಗೆ ಹೋಗಬೇಕು, ಆ ಥರ. ಸೊ ಇವತ್ತು ಇಂಡಸ್ಟ್ರಿ ನೋಡಿದ್ರೆ ತುಂಬ ಚೆನ್ನಾಗಿ ಬೆಳೆದಿದೆ. ಆ ಥರ ಸಿಕ್ಕಿದ್ರೆ, ಆ ಥರ ಬಂದರೆ ಖಂಡಿತವಾಗ್ಲೂ ಮಾಡ್ತೀನಿ. ನಂದು ಎರಡು ಮೂರು ಮಾತುಕತೆ ಆಯಿತು. ಆಮೇಲೆ ನಾನು ಕೀನ್ಯಾಗೆ ಹೋದೆ, ಕೀನ್ಯಾಯಿಂದ ಈಗ ಬಂದಿದ್ದೀನಿ, ಈಗ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಮಾತುಕತೆ.
ಸರ್, ಇನ್ನು ಗಾಳಿಪಟ ಟೂ ಅಲ್ಲಿ ನಿಮ್ಮ ಮಗ ಒಂದು ಕ್ಯಾರೆಕ್ಟರ್ ಮಾಡಿದ್ದು, ಸೊ ಈ ಸಿನಿಮಾದಲ್ಲಿ ನೋಡ್ಬೋದಾ ಅವ್ರನ್ನ?
ಇಲ್ಲ, ಈ ಸಿನಿಮಾಲ್ಲಿ ಮಾಡಿಲ್ಲ ಗಾಳಿಪಟ ಟು. ಅದಕ್ಕೆ ಆ ಗಾಳಿಪಟ ಟೂ ಅಲ್ಲಿ ಅವ್ನ ಕಣ್ಣ ಬ್ಲೂ ಮಾಡಿಬಿಟ್ಟಿದ್ರು. ಓಕೆ, ಗಾಳಿಪಟ ಫಿಲ್ಮ್ ಕಳಿಸ್ದೆ, ಫ್ಯಾಮಿಲಿ ಎಲ್ಲ ಹೋಗಿ ನೋಡ್ತಾಯಿದ್ರು. ಮಧ್ಯದಲ್ಲಿ ನಾನು ಹೋಗಿ ಜಾಯ್ನ್ ಆದೆ. ಆಮೇಲೆ ಬರ್ಬೇಕಾ ಜೊತೇಲಿ ಬಂದಾಗ ಅವನದೊಂದೇ ಕ್ವಶನು, ಯಾಕೆ ನನ್ನ ಕಣ್ಣು ಚೇಂಜ್ ಮಾಡಿದ್ರಿ, ಯಾಕೆ ನನಗೆ ಹೇಳಲಿಲ್ಲ, ಯಾಕೋ ನೀನೇ ಕಣೋ ಗೊತ್ತಾಗುತ್ತೆ, ಕೂದಲು ಚೇಂಜ್ ಮಾಡಿದ್ದೀರಾ, ಕಣ್ಣು ಚೇಂಜ್ ಮಾಡಿದ್ದೀರಾ ಅಂತಿದ್ದೆ. ಸೊ ಈ ಸಿನಿಮಾಲಿ ಮಾಡಿಲ್ಲ.
ಸರ್, ಮೊನ್ನೆ ನೀವು ಒಂದು ಫಾರಿನ್ ಇದಕ್ಕೆ ಹೋಗಿದ್ರಿ, ಅಲ್ಲಿ ಆ ಜನದ ಜೊತೆ ಡ್ಯಾನ್ಸ್ ಆಡಿದ ವಿಡಿಯೋ ತುಂಬ ವೈರಲ್ ಆಗ್ತಿತ್ತು ಕಿಯಾದಲ್ಲಿ. ಹಾಂ.
ಬಾನದಾರಿಲಿ ಶೂಟಿಂಗ್ ಹೋಗಿದ್ವಿ, ಅದು ಒಂದು ಹದಿನೆಂಟು ದಿನ ಶೂಟ್ ಮಾಡಿದ್ವಿ. ಅಂದರೆ ನಿಮ್ಗೆ ಹೊಸ ಜಾಗ, ಹೊಸ ಥರ ಅನುಭವ. ನಿಮಗೆ ನೋಡಿ ಅವ್ರ ಬಾಡಿಲೇ ಇದೆ ಒಂದು ಡಾನ್ಸು, ಹಿಪ್ ಹಾಪ್ ಎಲ್ಲ ಅವ್ರ ಬಾಡಿಲೇ ಇರುತ್ತೆ. ಸೊ ಅವ್ರ ಜೊತೆ ಅವ್ರ ಮಕ್ಕಳೆಲ್ಲ ಖುಷಿಯಾಗಿ ಆಡಿದ್ರೆ ನಮಗೂ ಖುಷಿ ಒಂಥರ.
ಸರ್, ಸಾಧು ಕೋಕಿಲ ಅವರು ಮತ್ತು ರವಿಶಂಕರ್ ಅವರು, ಅವ್ರ ಜೊತೆ ನೀವು ಇದ್ದೀರಾ. ಸೊ ಅದೆಲ್ಲ ಸೀನೆಲ್ಲ ಎಷ್ಟು ವರ್ಕೌಟ್ ಆಗ್ಬೋದು, ಅದೆಲ್ಲ ಸೀನ್ ಸ್ಕ್ರೀನ್ ಮೇಲೆ ಯಾವ ಥರ ಜನ ಎಂಜಾಯ್ ಮಾಡ್ಬೋದು ಸರ್ ಅದನ್ನ?
ಸಾಧು ಕೋಕಿಲ ಅವ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ ಬಿಡಿ, ಫ್ಯಾಂಟ್ಯಾಸ್ಟಿಕ್.
ಇಂಜೆಕ್ಷನ್ ಹಾಕಿದ್ರೆ ಅವ್ರಿಗೆ.
ಕಾಮಿಡಿ ಟೈಮಿಂಗ್. ಅವ್ರ ಸ್ಕ್ರೀನ್ ಮೇಲೆ ಬಂದರೆ ಹೀರೋಗಳಿಗಿಂತ ಹೆಚ್ಚು ವಿಷಲ್ ಬೀಳುತ್ತೆ. ಒಂದ್ಸಲಿ ಹಲ್ಲು ತೋರಿಸ್ಬಿಟ್ರೆ ಮುಗ್ದೇ ಹೋಯ್ತು ಕತೆ. ಸೊ ಫ್ಯಾಂಟಾಸ್ಟಿಕ್. ಅವ್ರದ್ದು ಒಳ್ಳೆಯ ಒಂದು ಗರುಡ ಅನ್ನೋ ಕ್ಯಾರೆಕ್ಟ್ರು. ಸೊ ಅವರು ಆ ಪಾತ್ರ, ರಂಗಾಯಣ ರಘು ಅವರು ಫನ್ ಇದೆ, ಅವ್ರ ಕ್ಯಾರೆಕ್ಟ್ರಲ್ಲಿ ಎಮೋಷನ್ ಇದೆ, ಒಂದು ಫಾದರ್ ಫೀಲಿಂಗ್ ಇದೆ. ಅಚ್ಯುತ್ ಅವರು ಕೂಡ ಮಾಡಿದ್ದಾರೆ ನಮ್ಮ ಫಾದರಾಗಿ. ಸೊ you ನನ್ನ ಮತ್ತು ಅವರ ರಿಲೇಷನ್ಶಿಪ್. ರವಿಶಂಕರ್ ಅವರು S P A C P ಇನ್ಸ್ಪೆ A C P ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇದೆ. ಸಾ ನಮ್ಮ ಶೋಭರಾಜ್ ಶೋಭರಾಜ್ ಅವರಿದ್ದಾರೆ, ಶರತ್ ಲೋಹಿತಾಶ್ವ ಅವರು. So huge star cast. So ಎಲ್ಲ ಕ್ಯಾರೆಕ್ಟರ್ಸ್ ಬಂದಾಗಲೂ ಬೆ ಏನೇನೋ ಆಗ್ತಾ ಇರುತ್ತೆ ಸಿನಿಮಾಲಿ, ಟ್ವಿಸ್ಟು ಟರ್ನ್ ತಗೋತಾ ಇರುತ್ತೆ. ಒಟ್ಟಾರೆ cinema is full family entertaining movie. ಎರಡು ಎರಡು ಕಾಲು ತಾಸು ಆರಾಮಾಗಿ ಕೂತ್ಕೊಂಡು ನೋಡಿ ಚಪ್ಪಾಳೆ ಹೊಡಿಬೋದು.
ಇನ್ನು ಮೂವರು ನಾಯಕಿಯರ ಬಗ್ಗೆ ಮಾತಾಡೋದಾದರೆ ಅಣ್ಣ, ಅದಿತಿ ಇರ್ಬೋದು, ಮೇಘನಾ ಅವ್ರು ಇರ್ಬೋದು, ರಚನಾ ಅವರು.
ಸರ್.
ಸೊ ಹೇಗೆ ಹೇಗಿತ್ತು ಆ ಒಂದು?
ಆಯಾ ಕ್ಯಾರೆಕ್ಟ್ರಿಗೆ ಕರೆಕ್ಟಾಗಿದ್ದಾರೆ. ಮೇಘಾ ಶೆಟ್ಟಿಯವರು ಡಾಕ್ಟ್ರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದಿತಿಯವರು ಒಂದು ರಿಚ್ ಕಿಡ್, ಆಮೇಲೆ ರಚನಾ ಅವರು ನಮ್ಮ ರಂಗಾಯಣ ರಘು ಅವರ ಮಗಳು. ಸೊ ಚೆನ್ನಾಗಿದೆ ಕ್ಯಾರೆಕ್ಟರ್ಸು, ಮೂರು ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿದೆ.